ಹಲೋ ಎಲ್ಲರಿಗೂ ನಮಸ್ಕಾರ. ಮೊದಲನೇ ಓಡಿಐ ಪಂದ್ಯವನ್ನು ಸಖತ್ತಾಗಿ ಭಾರತ ಫಿನಿಶ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲ ಓಡಿಐ ಪಂದ್ಯದಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ ಭಾರತ ತಂಡ. ಸೊ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಅಂತ ಮೂರು ಡಿಪಾರ್ಟ್ಮೆಂಟ್ಗಳಲ್ಲೂ ಸಖತ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ಹಲವು ದಿನಗಳಾದಮೇಲೆ ಓಡಿಐ ಆಡ್ತಿದ್ರು ಕೂಡ ಆ ಹಳೆ ಕದ್ದರನ್ನೇ ಮುಂದುವರಿಸಿದ್ದಾರೆ ಅಂತಲೇ ಹೇಳ್ಬೋದು ಭಾರತ ತಂಡ. ಸೊ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟ್ನ ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲು ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ಗೆ ಬೃಹತ್ ಆರಂಭ ಸಿಕ್ತು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಫಿಲಿಪ್ ಸಾಲ್ಟ್ ಅಂತೂ ಟಿ ಟ್ವೆಂಟಿ ಮೋಡ್ಗೆ ಹೋಗ್ಬಿಟ್ಟಿದ್ರು. ಸೊ ಎಪ್ಪತ್ತೈದು ರನ್ಗಳನ್ನು ಒಂಬತ್ತು ಓವರ್ನಲ್ಲೇ ಹೊಡೆದಿದ್ರು. ಹರ್ಷಿತ್ ರಾಣಾ ತುಂಬಾ ದುಬಾರಿ ಆಗಿದ್ದರು ಓಪನಿಂಗ್ ಸ್ಪೆಲ್ನಲ್ಲಿ ಅಂತಲೇ ಹೇಳ್ಬೋದು. ಒಂದೇ ಓವರ್ನಲ್ಲಿ ಇಪ್ಪತ್ತಾರು ರನ್ಗಳನ್ನು ಕೂಡ ಹೊಡೆದಿದ್ರು ಫಿಲಿಪ್ ಸಾಲ್ಟ್ ಅವರಿಗೆ. ಸೊ ಅನ್ಫಾರ್ಚುನೇಟ್ಲಿ ಫಿಲಿಪ್ ಸಾಲ್ಟ್ ಅವರು ರನ್ಔಟ್ ಆದರು. ಸೊ ಇಲ್ಲಿಂದ ಮ್ಯಾಚು ಚೇಂಜ್ ಆಗ್ತಾ ಹೋಯಿತು ಅಂತಲೇ ಹೇಳ್ಬೋದು. ಇಪ್ಪತ್ತಾರು ಬಾಲ್ನಲ್ಲಿ ನಲವತ್ತ್ಮೂರು ರನ್ ಹೊಡೆದು ಫಿಲಿಪ್ ಸಾಲ್ಟ್ ಔಟ್ ಆಗ್ತಾರೆ, ರನ್ಔಟ್ ಆಗ್ತಾರೆ. ಇದರಿಂದ ಸ್ವಲ್ಪ ಕೊಲ್ಯಾಪ್ಸ್ ಆಗುತ್ತೆ ಇಂಗ್ಲೆಂಡ್ ತಂಡ. ಅವರ ಬೆನ್ನಲ್ಲೇ ಡಕ್ಕೆಟ್ ಮತ್ತು ಹ್ಯಾರಿ ಬ್ರೂಕ್ ಅವರು ಔಟ್ ಆಗ್ತಾರೆ. ಡಕ್ಕೆಟ್ ಮೂವತ್ತೆರಡು ರನ್ ಗಳಿಸಿ ಹರ್ಷಿತ್ ರಾಣಾ ಅವ್ರಿಗೆ ಔಟ್ ಆದರೆ, ಹ್ಯಾರಿ ಬ್ರೂಕ್ ಅವರು ಕೂಡ ಅದೇ ಜೀರೋ ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಎಪ್ಪತ್ತೇಳಕ್ಕೆ ಆಲ್ ಆಫ್ ಸಡನ್ ಮೂರು ವಿಕೆಟು ಬಿದ್ದೋಗುತ್ತೆ. ಸೊ ಅದಾದ ಬಳಿಕ ಜೋ ರೂಟ್ ಅವರು ಕೂಡ ರವೀಂದ್ರ ಜಡೇಜಾ ಅವ್ರಿಗೆ ಎಲ್ ಬಿ ಡಬ್ಲ್ಯೂಗೆ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಸಣ್ಣ ಪಾರ್ಟ್ನರ್ಶಿಪ್ ಬರುತ್ತೆ ಬೆತ್ತೆಲ್ ಮತ್ತು ಬಟ್ಲರ್ ಅವರಿಂದ. ಐವತ್ತೊಂಬತ್ತು ರನ್ಗಳ ಪಾರ್ಟ್ನರ್ಶಿಪ್ ಚೆನ್ನಾಗಿ ಬರ್ತಾ ಇತ್ತು. ಸೊ ಇನ್ನೇನು ಅಗ್ರೆಸಿವ್ ಆಗಬೇಕು ಅನ್ನೋಷ್ಟರಲ್ಲಿ ಬಟ್ಲರ್ ಅವರನ್ನು ಬಟ್ಲರ್ ಅವರ ವಿಕೆಟನ್ನು ಅಕ್ಷರ್ ಪಟೇಲ್ ಅವರು ಪಡಿತಾರೆ. ಸೊ ಬಟ್ಲರ್ ಅವರು ಐವತ್ತೆರಡು ರನ್ ಗಳಿಸಿ ಔಟ್ ಆಗ್ತಾರೆ. ಅದಾದ ಬಳಿಕ ಮತ್ತೊಮ್ಮೆ ಕೊಲ್ಯಾಪ್ಸ್ ಸ್ಟಾರ್ಟ್ ಆಗುತ್ತೆ. ಲಿವಿಂಗ್ ಸ್ಟೋನ್ ಐದು ರನ್ ಗಳಿಸಿ ಔಟ್ ಆದರೆ, ಬ್ರ್ಯಾಡನ್ ಕಾರ್ಸ್ ಹತ್ತು ರನ್ ಗಳಿಸಿ ಔಟ್ ಆಗ್ತಾರೆ. ಆದಿಲ್ ರಶೀದ್ ಎಂಟು ರನ್ನನ್ನು ಹೊಡಿತಾರೆ. ಸೊ ಮ ಇನ್ನೊಂದು ಕಡೆ ಜಾಕೋಬ್ ಬೆತೆಲ್ ಒಂದೊಳ್ಳೆ ಇನ್ನಿಂಗ್ಸನ್ನು ಆಡಿ ತಮ್ಮ ಅರ್ಧ ಶತಕವನ್ನು ಗಳಿಸಿ ಅವರು ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಕೊನೆಯಲ್ಲಿ ಅರ್ಚರ್ ಅವರ ಸಣ್ಣ ಕ್ಯಾಮಿಯೋದಿಂದ ಇನ್ನೂರ ನಲವತ್ತೆಂಟು ರನ್ಗಳಿಗೆ ಆಲ್ಔಟ್ ಆಗ್ತಾರೆ. ಅರ್ಚರ್ not out ಆಗಿ ಉಳಿತಾರೆ ಇಪ್ಪತ್ತೊಂದು ರನ್ಗಳೊಂದಿಗೆ. ಸೊ ಇನ್ನೂರ ನಲವತ್ತೊಂಬತ್ತು ರನ್ಗಳ ಬೆನ್ನತ್ತಿದ ಗುರಿಯನ್ನು ಬೆನ್ನತ್ತಿದ ಭಾರತ ತಂಡಕ್ಕೂ ಕೂಡ ಆರಂಭಿಕ ಆಘಾತ, ಡಬಲ್ ಸ್ಟ್ರೈಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಯಶಸ್ವಿ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ಬೇಗನೆ ಔಟ್ ಆಗ್ತಾರೆ. ಜೈಸ್ವಾಲ್ ಹದಿನೈದು ಹೊಡೆದು ಔಟ್ ಆದರೆ, ರೋಹಿತ್ ಶರ್ಮಾ ಅವರು ಎರಡು ರನ್ ಗಳಿಸಿ ಔಟ್ ಆಗ್ತಾರೆ. ರೋಹಿತ್ ಶರ್ಮಾ ಫಾರ್ಮ್ ಅವರು ರೋಹಿತ್ ಶರ್ಮಾ ಅವರ ಫಾರ್ಮ್ ಈಗೂ ಕೂಡ ಕನ್ಸರ್ನ್ ಆಗಿ ಕಾಣ್ತಾ ಇದೆ ಚಾಂಪಿಯನ್ಸ್ ಟ್ರೋಫಿಗೆ. ಹೋಪ್ I hope ಇನ್ನು ಎರಡು ಮ್ಯಾಚ್ ಇದೆ, ಅಲ್ಲಿ ಫಾರ್ಮನ್ನು ಕಂಡುಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಾದ ಅದಾದ ಬಳಿಕ ಶುಭ್ಮನ್ ಗಿಲ್ ಮತ್ತು ಶ್ರೇಯಸ್ ಅಯ್ಯರ್ ಅವರ ಅತ್ಯುತ್ತಮ ಪಾರ್ಟ್ನರ್ಶಿಪ್ ಬರುತ್ತೆ. In fact Shreyas Iyer T twenty innings ಆಡಿದ್ರು ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದರು ಅಂತಲೇ ಹೇಳ್ಬೋದು. ಸೊ ಶಾರ್ಟ್ ಬಾಲ್ಗೂ ಕೂಡ ಚೆನ್ನಾಗಿ ಆಡಿದ್ರು ಶ್ರೇಯಸ್ ಅಯ್ಯರ್. ಇನ್ಫ್ಯಾಕ್ಟ್ ಅವ್ರದ್ದು ಅದು ವೀಕ್ನೆಸ್ ಅಂತ ಹೇಳ್ತಾರೆ, ಶಾರ್ಟ್ ಬಾಲ್ ಆದರೆ ಸಖತ್ತಾಗಿ ಆಡಿದ್ರು ಶ್ರೇಯಸ್ ಅಯ್ಯರ್ ಅವರು. ಐವತ್ತೊಂಬತ್ತು ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಅದಾದ ಬಳಿಕ ಶುಭ್ಮನ್ ಗಿಲ್ ಮತ್ತು ಅಕ್ಷರ್ ಪಟೇಲ್ ಆಲ್ಮೋಸ್ಟ್ ಮ್ಯಾಚಿನ ಮುಗಿಸಿದ್ರು ಅಂತಲೇ ಹೇಳ್ಬೋದು. ಸೊ ಒಂದು hundred eight hundred and eight run partnership ಬಂತು ಇವರ ನಡುವೆ. ಅಕ್ಷರ್ ಪಟೇಲ್ ಕೂಡ ಸಖತ್ತಾಗಿ ಆಡಿ ತಮ್ಮ ಫಿಫ್ಟಿಯನ್ನು ಗಳಿಸಿ ಔಟ್ ಆಗ್ತಾರೆ. ಇನ್ನೊಂದು ಕಡೆ ಶುಭ್ಮನ್ ಗಿಲ್ಲು ಸ ಸಖತ್ತಾಗಿ ಆಡ್ತಾಯಿದ್ರು. ಸೊ ಶುಭ್ಮನ್ ಗಿಲ್ ಅವರು ಕೂಡ ನೂರು ಹೊಡೆಯೋ ಚಾನ್ಸ್ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಎಂಬತ್ತೇಳು ರನ್ ಗಳಿಸಿ ಶುಭ್ಮನ್ ಗಿಲ್ ಔಟ್ ಆಗ್ತಾರೆ. ಕೊನೆಗೆ ಒಂದೆರಡು ವಿಕೆಟ್ ಬೇಗ ಬಿತ್ತು. ಅದಾದರೂ ಕೂಡ ಹಾರ್ದಿಕ್ ಪಾಂಡ್ಯ ಮತ್ತು ರವೀಂದ್ರ ಜಡೇಜಾ ಕೊನೆಗೆ ಮ್ಯಾಚ್ ಮುಗಿಸ್ತಾರೆ. ನಾಲ್ಕು ವಿಕೆಟ್ಗಳ ಜಯವನ್ನು ಸಾಧಿಸ್ತಾರೆ. ಇನ್ನೂ ಕೂಡ ಹನ್ನೆರಡು ಓವರ್ ಇತ್ತು ಇನ್ಫ್ಯಾಕ್ಟು. ಸೊ ಸಖತ್ತಾಗಿರೋ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು ಭಾರತಕ್ಕೆ. ಇನ್ನು ಎರಡನೇ ಮ್ಯಾಚ್ಗೆ ಹೋಗಬೇಕು. ಇದಾದಮೇಲೆ ಈ ಎರಡನೇ ಮ್ಯಾಚ್ ಇರೋದು ಕಟಕ್ನಲ್ಲಿ. ಸೊ ಅದರಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸೊ ಈಗಾಗಲೇ ಒಂದು ಜೀರೋ ಇಂದ ಈ ಸೀರೀಸ್ನಲ್ಲಿ ಭಾರತ ಮುನ್ನಡೆಯನ್ನು ಸಾಧಿಸಿಕೊಂಡಿದೆ. ನೋಡೋಣ ಈ ಎರಡನೇ ಮ್ಯಾಚ್ನಲ್ಲಿ ಏನೇನಾಗುತ್ತೆ, ಯಾವ್ಯಾವ ಚೇಂಜಸ್ಗಳನ್ನ ಮಾಡ್ಬೋದು ಏನು ಅಂತ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗೆ.